ಇಂದು ಕಾರ್ಯಾಚರಣೆ ಇಲ್ಲ, ಸ್ಥಗಿತವಾಗಿದೆ. ಇಂದು ನಾಲ್ಕನೇ ಕಾರ್ಯಾಚರಣೆ ಅಂದ್ರೆ ನಾಲ್ಕನೇ ಕಾಡಾನೆ ಹಿಡಿಯುವಂತ ಕಾರ್ಯಾಚರಣೆಗೆ ಹೋಗ್ಬೇಕಾಗಿತ್ತು, ಆದ್ರೆ ಟ್ರ್ಯಾಕಿಂಗ್ ಮಿಸ್ ಆಗಿದೆ. ಅರ್ಜುನ ಪ್ರಾಣ ತೆಗೆದಂತಲ್ಲ ಒಂದು ಆನೆ, ಅದನ್ನ ಹಿಡಿಬೇಕು ಅಂತ ಈಗ ಕಂಪ್ಲೀಟ್ ಆಗಿ ಒಂದು ರೀತಿಯಲ್ಲಿ ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ, ಸಿದ್ಧತೆ ಎಲ್ಲವನ್ನೂ ಕೂಡ ಮಾಡ್ಕೋತಿದ್ದಾರೆ. ಸೊ ಅದರ ಒಂದು ಟ್ರ್ಯಾಕಿಂಗ್ಗೆ ಹೋಗಿದ್ದಾರೆ, ಆದ್ರೆ ಒಂದು ಆನೆ ಇನ್ನ ಕೂಡ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಈಗ ಬ್ರೇಕ್ ಬಿದ್ದಿದೆ. ಕರಡಿ ಮತ್ತು ಬೇರೆ ಆನೆನ ಹಿಡಿಬೋದಾಗಿತ್ತು, ವಿಕ್ರಾಂತ್ ಆನೆನ ಹಿಡಿಬೋದಾಗಿತ್ತು ಅಂತ ಸಾಕಷ್ಟು ಜನ ಪ್ರಶ್ನೆನೂ ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಸದ್ಯಕ್ಕೆ ಈಗ ಮುಂದಿನ ಟಾರ್ಗೆಟ್ ಅನ್ನ ಅವ್ರು ಇಟ್ಕೊಂಡಿರುವುದು ದೊಡ್ಡ ಆನೆ, ಅದುವೇ ಅರ್ಜುನ ಪ್ರಾಣ ತೆಗಿತಲ್ಲ ಒಂದು ಆನೆ. ಸೊ ಅದಕ್ಕೆ ಕಾರಣ ಅಂತ ಕೂಡ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ. ಅದು ಇರುವುದು ಶನಿವಾರ ಸಂತೆ ಭಾಗ, ಹೆಸಳೂರು ಭಾಗದಲ್ಲಿ. ಸೊ ಹೀಗಾಗಿ ಅಲ್ಲಿ ಟ್ರ್ಯಾಕಿಂಗ್ ಕೂಡ ಹೋಗಿದ್ದಾರೆ. ಇವತ್ತು ಟ್ರ್ಯಾಕಿಂಗ್ ಮಿಸ್ ಆಗಿದೆ. ಸೊ ಹೀಗಾಗಿ ಇವತ್ತು ಕಂಪ್ಲೀಟ್ ಆಗಿ ಹುಡುಕ್ತಾ ಇದ್ದಾರೆ. ಬಹುಶಃ ನಾಳೆ ಕಾರ್ಯಾಚರಣೆ ಆರಂಭ ಆದ್ರೂ ಆಗ್ಬೋದು. ನಾಲ್ಕನೇ ಕಾಡಾನೆ ಯಾವುದು ಹಿಡಿತಾರೆ ಅಂತ ನೋಡೋದಾದ್ರೆ ಬಹುಶಃ ಅರ್ಜುನ ಪ್ರಾಣ ತೆಗಿತಲ್ಲ ಒಂದು ಕಾಡನ್ನ ಹಿಡಿಯುವಂತ ಚಾನ್ಸಸ್ ಕೂಡ ಇದೆ. ನೋಡೋಣ ಯಾವ ರೀತಿ ಸಾಧ್ಯವಾಗುತ್ತೆ ಅಂತ. ಮೊದಲನೇ ಆನೆ ಮಾರ್ಟಿನ್ ಅಂತ, ನಂತರ ಎರಡನೇ ಆನೆ ತಣ್ಣೀರ್ ಅಂತ ಹಿಡಿದ್ರು, ನಂತರ ಮೂರನೇ ಆನೆ ಕುಳ್ಳ ಅಂತ ಹಿಡಿದ್ರಲ್ಲ, ಅದನ್ನ ಫಾರೆಸ್ಟ್ಗೆ ಹೋಗಿ ಬಿಟ್ಟಿದ್ದಾರೆ. ಈಗ ನಾಲ್ಕನೇ ಆನೆ ಯಾವುದು ಅಂತ ತುಂಬಾ ಜನ ಕುತೂಹಲದಿಂದ ವೇಟ್ ಮಾಡ್ತಿದ್ರು. ಕರಡಿ ಅಥವಾ ವಿಕ್ರಾಂತ್ ಹಿಡಿತಾರೆ ಅಂತ ನೋಡ್ತಾ ಇದ್ರೆ ಈಗ ಅರ್ಜುನ ಪ್ರಾಣ ತೆಗಿತಲ್ಲ ಅದನ್ನ ಹಿಡಿತೀವಿ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಅದಕ್ಕೆ ಇವತ್ತು ಕೂಡ ಬ್ರೇಕ್ ಅನ್ನ ತಗೊಂಡಿದ್ದಾರೆ, ಹುಡ್ಕೋಲು ಹೋಗಿದ್ದಾರೆ. ನೋಡೋಣ ಏನಾಗುತ್ತೆ, ಮುಂದಿನ ಅಪ್ಡೇಟ್ಸ್ ಏನ್ ಸಿಗುತ್ತೆ ಅಂತ. ಸೊ ತುಂಬಾ ಜನ ವೆಯ್ಟ್ ಮಾಡ್ತಿರೋದು ಅದಕ್ಕೋಸ್ಕರನೇ, ಅರ್ಜುನ ಪ್ರಾಣ ತೆಗಿತಲ್ಲ ಒಂದು ಕಾಡನ್ನ ಹಿಡೀರಿ ಅಂತ. ಆದ್ರೆ ಇನ್ನ ಕೂಡ ಹಿಡಿತಾ ಇಲ್ಲ. ಹೀಗಾಗಿ ಸಾಕಷ್ಟು ಜನ ಬೈತಾ ಇದ್ದಾರೆ ಕೂಡ ಹೌದು. ಆದ್ರೆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮೊನ್ನೆ ಒಂದು ಕುಳ್ಳಾನೆಯನ್ನ ಹಿಡಿದ್ರು, ಅದು ಕೂಡ ತುಂಬಾನೇ ಪುಂಡಾಟಿ ಕೆಲವನ್ನು ಕೂಡ ಮಾಡ್ತಿತ್ತಂತೆ. ಸೊ ಹೀಗಾಗಿ ಒಂದು ಆನೆನ ಹಿಡಿದು ಸ್ಥಳಾಂತರ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಟಾರ್ಗೆಟ್ ದೊಡ್ಡ ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ದಾರೆ. ಬಹುಶಃ ಅದು ವರ್ಕೌಟ್ ಆಗುತ್ತಾ, ಯಶಸ್ವಿ ಆಗುತ್ತಾ, ಟ್ರ್ಯಾಕಿಂಗ್ ಸಕ್ಸಸ್ ಆಗುತ್ತಾ ನೋಡೋಣ, ನಾಳೆ ಮಾರ್ನಿಂಗ್ ಗೊತ್ತಾಗುತ್ತೆ. ಇದ್ರ ಬಗ್ಗೆ ನೀವೇನಂತೀರ, ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ಎಲ್ಲರೂ ಕೂಡ ಅದನ್ನೇ ಬಯಸ್ತಾ ಇರೋದು, ಅದೇ ಒಂದು ಆನೆನ ಹಿಡೀರಿ ಅಂತ. ಆದ್ರೆ ಮೊದಲ ಮೂರು ಆನೆ ಬೇರೆನೆ ಆನೆ ಹಿಡಿದ್ಬಿಡ್ತಾರೆ. ಈಗ ಕರಡಿನ ಹಿಡಿತಾರೆ ಅಂತ ಅಂದ್ಕೋತಾ ಇದ್ರೆ ಈಗ ಈಗ ಟಾರ್ಗೆಟ್ ಅನ್ನೇ ಚೇಂಜ್ ಮಾಡಿದ್ದಾರೆ. ಅರ್ಜುನಗೆ ಕಾರಣ ಆಯ್ತಲ್ಲ ಒಂದು ಆನೆನ ಹಿಡಿಬೇಕು ಅಂತ ಕೂಡ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ನೋಡೋಣ ಇದು ಯಶಸ್ವಿ ಆಗುತ್ತಾ ಅಂತ. ಪ್ರತಿಯೊಂದು ಕಾಡಾನೆ ಹಿಡಿದಾಗ್ಲೂ ಕೂಡ ಎಲ್ಲರೂ ಕೇಳುವುದು ಅರ್ಜುನ ಪ್ರಾಣ ತೆಗೀತಲ್ಲ ಒಂದು ಕಾಡಾನೆನ ಯಾವಾಗ ಹಿಡಿತೀರಾ, ಇದೇನಾ ಒಂದು ಕಾಡಾನೆ ಅಂತ. ಆದ್ರೆ ಅದಕ್ಕೆ ಇನ್ನ ಕರೆಕ್ಟ್ ಆಗಿರುವಂತ ಉತ್ತರ ಸಿಕ್ಕಿಲ್ಲ. ಒಂದು ಕಾಡಾನೆ ಇನ್ನ ಕೂಡ ಹುಡುಕ್ತಾ ಇದ್ದಾರೆ, ಟ್ರ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಇವತ್ತು ಟ್ರ್ಯಾಕಿಂಗ್ ಸಿಕ್ಕರೆ ಖಂಡಿತವಾಗ್ಲೂ.